ಜಾನಪದ ಕಲೆಗಳ ತವರೂರು ಚಾಮರಾಜನಗರ.
ಬೋಸ್ ಯುವಕ ಇದ್ದಾರೆ, ಒಂದು ಚಾನ್ಸ್ ಕೊಡೋಣ, ಬೆಳೀಲಿ ಮುಂದಕ್ಕೆ. ಯಾಕಂದ್ರೆ
ಇಲ್ಲಿ ಲೋಕಸಭಾ ಎಲೆಕ್ಷನ್ ಸೀಟು ಹೇಗಿದೆ?
ಎಲ್ಲ ಬರೀ ಓಲ್ಡ್ ಏಜ್ ಪೀಪಲ್ನವರೇ ಬಂದ್ಬಿಟ್ರೆ ನಾಳೆ ಇವರೆಲ್ಲ ಸತ್ತೋಗ್ತಾರೆ, ಆಗ ಉತ್ತರಾಧಿಕಾರಿ ಬೇಕಲ್ಲ ನಮಗೆ.
ಒಂದಷ್ಟು ಜನಗಳನ್ನ ನಾವು ಮಾತನಾಡ್ಸೋಣ.
Is a nice gentleman
fight ಅಂತೂ ಇದೆ.
ಫೈಟ್ ಅಂತೂ ಇದೆ.
ತುಂಬಾ ಕಡೆ ಸುನಿಲ್ ಬೋಸ್ ಹೆಸರು ಕೇಳ್ಪಟ್ಟಿಲ್ಲ ಅನ್ನೋದಿದೆಯಲ್ಲ,
ಸರ್. ಅದು ಬಿ ಜೆ ಪಿ ಹುಟ್ಟಿಸ್ತಾ ಇರೋ ಕಪೋಲ ಕಲ್ಪಿತ ಅದು
ಅದರಿಂದ ಜನಗಳ ಜೊತೆ ಕರ್ಕೊಂಡು ಹೋಗುವಂತ ಕ್ಯಾರೆಕ್ಟರ್ ಸುನಿಲ್ ಬೋಸ್ಗಿದೆ ಅಂತ ಹೇಳ್ತೀರಿ.
ಅದು ಸ್ವಾಭಾವಿಕವಾಗಿ ಬಂದ್ಬಿಟ್ಟಿದೆ. ಸುನಿಲ್ ಬೋಸ್ಗೆ ಎಲ್ಲ ಯಾವಾಗಲೂ ಜನಗಳ ಜೊತೆನೇ ಇರ್ತಾರೆ ಅವರು.
ಓಕೆ ಓಕೆ ಆದರೆ
ಹಂಡ್ರೆಡ್ ಪರ್ಸೆಂಟ್ ವರ್ಕರ್ಸ್ ತಂದೆ ಮಾದೇವಪ್ಪನವ್ರು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ವರ್ಕರ್ಸ್. ಫೈಟ್ ಇದೆ, ನಿರಾಯಾಸವಾಗಿ ಗೆಲ್ಲಕ್ಕಂತೂ ಆಗಲ್ಲ. ಅಂತಿಮವಾಗಿ ಗೆಲುವು ಕಾಂಗ್ರೆಸ್ ದೇಶ.
ಇಲ್ಲ ಅಷ್ಟು ಈಸಿನ ಗೆಲ್ಲೋದು ಅಂತ ಹೋಗ್ಲಿ.
ಈಸಿ ಅಂತೂ ಇಲ್ಲ, ಈಸಿ ಅಂತ ಹೇಳೋಕ್ಕೂ ಆಗಲ್ಲ. ನೆಕ್ ಟು ನೆಕ್ ಫೈಟ್ ಇದೆ ಸರ್.
ಜೈಶಂಕರ್ ಅಂತ, ಸಂತೆಮರಳಿ.
ಯಾವೂರು? ಈಗ ಈ ಬಿಸಿಲಿಗಿಂತ ಎಲೆಕ್ಷನ್ ಸಿಕ್ಕಾಪಟ್ಟೆ ಸುಡ್ತಾ ಇದೆ ಅಂತ, ಹೌದಾ?
ಹೌದು ಸರ್. ಮಾದೇವಪ್ಪ ಇದ್ದಾರಲ್ಲ, ನೆಕ್ಸ್ಟು ಸಿ ಎಂ ಕ್ಯಾಂಡಿಡೇಟ್. ಎರಡನೇದಾಗಿ ತುಂಬ ಚಿರಪರಿಚಿತರು ಈ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಗೆ. ಅವರು ಒಂದು ಒಂದು ಬಾರಿ ಎಂ ಪಿಗೆ ನಿಂತಿದ್ರು ಅವರು, ತುಂಬ ಚಿರಪರಿಚಿತರು. ಬಟ್ ಹಲವಾರು ಬಾರಿ ಹಲವಾರು ಮಂತ್ರಿನ ನಿರ್ವಹಿಸಿರೋದ್ರಿಂದ ಎಲ್ಲ ಜನಾಂಗದ ಜೊತೆ ತುಂಬ ಚೆನ್ನಾಗಿದ್ದಾರೆ. ಅವ್ರಿಗೆ ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್ ಎಲ್ಲರ ಜೊತೆ ಚೆನ್ನಾಗಿದ್ದಾರೆ. ತುಂಬ ಜನಾನುರಾಗಿ ಆಗಿದ್ದಾರೆ ಎಲ್ಲದಕ್ಕಿಂತ ಹೆಚ್ಚಾಗಿ.
ಓಕೆ.
ತಂದೆ ನೋಡ್ತಾ ನೋಡ್ತಾ ನೋಡ್ತಾನೆ ಇವರು ದೊಡ್ಡವರಾಗ್ಬಿಟ್ಟಿರ್ತಾರೆ, ಅನುಭವ ಬಂದ್ಬಿಡುತ್ತೆ ಜೊತೆನಲ್ಲಿ. ತಂದೆ ರಾಜಕಾರಣ, ತಂದೆ ಫ್ಯಾಮಿಲಿ ಎಲ್ಲ ನೋಡ್ತಾ ನೋಡ್ತಾ ಇವರು ಸ್ವಾಭಾವಿಕವಾಗಿ ರಕ್ತಗತ ಆಗ್ಬಿಡುತ್ತೆ. ಹಂಗಾಗಿ ಯುವಕ ಇದ್ದಾರೆ, ಬೋಸ್ ಬೋಸ್ ಯುವಕ ಇದ್ದಾರೆ, ಒಂದು ಚಾನ್ಸ್ ಕೊಡೋಣ, ಬೆಳೀಲಿ ಮುಂದಕ್ಕೆ. ಯಾಕಂದ್ರೆ ಎಲ್ಲ ಬರೀ ಓಲ್ಡ್ ಏಜ್ ಪೀಪಲ್ನವರೇ ಬಂದ್ಬಿಟ್ರೆ ನಾಳೆ ಇವರೆಲ್ಲ ಸತ್ತೋಗ್ತಾರೆ, ಆಗ ಉತ್ತರಾಧಿಕಾರಿ ಬೇಕಲ್ಲ ನಮಗೆ.
ಹ್ಞೂ ಓಕೆ.
ಬೆಳೀಲಿ, ರಾಜಕಾರಣದಲ್ಲಿ ಬೆಳೀಲಿ, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಮುಂದೆ ಭವಿಷ್ಯದಲ್ಲಿ ಒಳ್ಳೆ ನಾಯಕರಾಗ್ತಾರೆ
ಹ್ಞೂ ಓಕೆ. ಅಂದರೆ ಈಗ ತಂದೆ ಮಾಡಿರುವಂಥ ಕೆಲಸಗಳಾಗಿರ್ಬೋದು ಅಥವಾ ತಂದೆಯ ಪ್ರಭಾವಿ ಆಗಿರ್ಬೋದು, ಎರಡೂ ಕೂಡ ಮಗನಿಗೆ ಮೈಗೂಡಿಸ್ಕೊಂಡಿದೆ. ತುಂಬ ಕಡೆ ಸುನಿಲ್ ಬೋಸ್ ಹೆಸರು ಕೇಳ್ಪಟ್ಟಿಲ್ಲ ಅನ್ನೋದಿದೆಯಲ್ಲ.
ಸರ್. ಅದು ಬಿ ಜೆ ಪಿಯವ್ರು ಮಾ ಹುಟ್ಟಿಸ್ತಾ ಇರೋ ಕಪೋಲ ಕಲ್ಪಿತ ಅದು. ಆ ಥರ ಇಲ್ಲ ಮನುಷ್ಯ. Is a nice gentleman, ಒಳ್ಳೆ ವರ್ಕರು, ಒಳ್ಳೆ ಸಮಾಜ ಸೇವಕ, ಕೆಲಸ ಮಾಡೋದ್ರಲ್ಲಿ ಪಾಪ ಎತ್ತದ ಕೈ.
ಹ್ಞೂ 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 ಹ್ಞೂ
ಜನರಲ್ ಆಗಿ ನಾನು ಹೇಳೋದು, ನಾನೇನು ಕಾಂಗ್ರೆಸ್ ಅಂತೇಳಿ ಸುನಿಲ್ ಬೋಸ್ನ ಒಪ್ಕೊಳಕ್ ನಾನು ತಯಾರಿಲ್ಲ.
ಹ್ಞೂ ಹ್ಞೂ
ಆದರೆ ಆತನ ನಡವಳಿಕೆನ ನಾವು ಕಣ್ಣಾರ ನೋಡಿದ್ದೀವಿ.
ಹ್ಞೂ
ಒಳ್ಳೆ ಮನುಷ್ಯ, ಕೆಲಸಗಾರ, ಹಂಡ್ರೆಡ್ ಪರ್ಸೆಂಟ್ ವರ್ಕರ್ಸು ತಂದೆ ಮಾದೇವಪ್ಪನವ್ರು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ವರ್ಕರ್ಸ್
ಗೆಲ್ಲಿಸ್ಕೋಬೇಕು, ಇಲ್ಲ ನನ್ನ ಮರ್ಯಾದೆ ಹೋಗ್ಬಿಡುತ್ತೆ ಅಂತ ನೀವು ಹೇಗೆ ಕೆಲಸ ಮಾಡ್ತೀರಿ?
ಸರ್. ಯಾಕಂದರೆ ಸರ್ ಯಾಕಂದರೆ ವರುಣಾ ಕಾನ್ಸ್ಟಿಟ್ಯೂನ್ಸಿ ಸಿದ್ದರಾಮಯ್ಯನವ್ರು ಗೆದ್ದಿರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿ ಚಾಮರಾಜನಗರ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ.
ಹ್ಞೂ ಹ್ಞೂ ಹೌದು.
ಹಂಗಾಗಿ ಇದು ಪ್ರತಿ ಪ್ರತಿಷ್ಠೆ ಇಶ್ಯೂಸ್ ಅವ್ರಿಗೆ ಪಾಪ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದಾಗಿ ಸಿ ಎಂ ಆಗಿ ಎರಡು ಜಿಲ್ಲೆನೂ ಅವ್ರದ್ದೇ ಬರೋದು, ಮೈಸೂರು ಅಂಡ್ ಚಾಮರಾಜನಗರ ಎರಡು ಅವ್ರಿಗೆ ಬರುತ್ತೆ.
ಕರೆಕ್ಟ್. ವರ್ಣದಲ್ಲಿ ಅರ್ಧ ಭಾಗ ಆ ಕಡೆನೂ ಸರ್ಕೊಡುತ್ತೆ.
ಆ ಕಡೆ ಈ ಕಡೆ ಈ ಕಡೆ ಬರುತ್ತೆ. ಹಂಗಾಗಿ ಅವರು ಇದು ಪ್ರತಿಷ್ಠೆ ಕಣಗಳು ಎರಡು, ಮೈಸೂರು ಅಂಡ್ ಚಾಮರಾಜನಗರ ಎರಡನ್ನೂ ಗೆಲ್ಲಿಸ್ಕೊಳ್ಳೇಬೇಕು ಅವರು.
ಹ್ಮ್ ಹ್ಮ್
ಇಲ್ಲಾಂದ್ರೆ ಅವ್ರಿಗೆ ಏನು ಈಗ ಮುಂದೆ ಅವರು ರಾಷ್ಟ್ರೀಯ ಮಟ್ಟದ ನಾಯಕರಾಗೋರು ಇದ್ದಾರೆ ಅವರು, ಅದಕ್ಕೆ ಸ್ವಲ್ಪ ಕುತ್ತು ಬರುತ್ತೆ.
ಹ್ಮ್
ಆ ಒಂದು ದೃಷ್ಟಿಯಿಂದ ಅವರು ತುಂಬ ಇಂಟ್ರೆಸ್ಟ್ ತಗೊಂಡು ಮೈಸೂರು ಅಂಡ್ ಚಾಮರಾಜನಗರ ಸೈಮಲ್ಟೇನಿಯಸ್ ಎಫರ್ಟ್ ಆಗ್ತಾ ಇದ್ದಾರೆ.
ಹ್ಮ್ ಅಂದರೆ ಈ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಕ್ಷೇತ್ರ Chamarajanagar Congress versus B J P fight ಇದೆಯಾ ಇಲ್ಲ ಏ ಆರಾಮಾಗಿ ಗೆಲ್ತಾರೆ ಬಿಡ್ರಿ ಅಂತ?
B J P sir. ಸರ್ ನಾನು ಆರಾಮ್ ಅಂತ ಹೇಳಲಾರೆ.
ಹಾಂ
ಒಂದು ಸಾರ್ವತ್ರಿಕ ಚುನಾವಣೆ, ಎರಡು ರಾಷ್ಟ್ರೀಯ ಪಕ್ಷಗಳ ನಡುವೆ ನಡೀತಾ ಇರೋ ಚುನಾವಣೆ, ಫೈಟ್ ಇದೆ ಸರ್, ಫೈಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ನಿರಾಯಾಸವಾಗಿ ಗೆಲ್ಲಕ್ಕಂತೂ ಆಗಲ್ಲ, ಫೈಟ್ ಇದೆ.
ಹ್ಞೂ ಹ್ಞೂ ಓಕೆ
ಬಟ್ ಅಂತಿಮವಾಗಿ ಗೆಲುವು ಕಾಂಗ್ರೆಸ್ದೇ ಸರ್. ಅದನ್ನ ಹೇಳ್ಬಲ್ಲೆ ನಾನು, ಕಂಠಘೋಷಾಗಿ ಹೇಳ್ತೀನಿ, ಅಂತಿಮ ಗೆಲುವು ಕಾಂಗ್ರೆಸ್.
ಗೆಲುವು ಗೆಲುವೇ ಸರ್. ಹಾಂ
ಯಾವಾಗಲೂ ಕೂಡ ಇದು ಒಂದು ಕಾಂಗ್ರೆಸ್ನ ಭದ್ರಕೋಟೆ.
ಹ್ಞೂ
ಹಾಗಾಗಿ ಈ ಬಾರಿನೂ ಕಾಂಗ್ರೆಸ್ ಬರುತ್ತೆ ಸರ್.
ಹ್ಞೂ ಹೀಗೆ ಯಾವುದ್ರ ಮೇಲೆ ಗೇಜ್ ಮಾಡ್ತಾ ಇದ್ದೀರಾ ನೀವು?
ಏಜ್ ಹೇಗೆ ಅಂತಂದರೆ,
ಯಾಕೆಂದರೆ ಈಗ ತಾನೇ ಶ್ರೀನಿವಾಸ್ ಪ್ರಸಾದ್ ಅವರು ಮಾಜಿ ಆಗಿದ್ದಾರೆ, ಬಿ ಜೆ ಪಿ ಇತ್ತು ಅವಾಗ, ಇಮಿಡಿಯೇಟ್ ಕಾಂಗ್ರೆಸ್ ಹೆಂಗೆ ತಗೋತೀರಾ?
ಹೌದು, ಶ್ರೀನಿವಾಸ್ ಪ್ರಸಾದ್ ಅವರು ಗೆಲ್ಲಲಿಕ್ಕೂ ಒಂದು ಕಾರಣ ಇದೆ. ಅವರು ಹಿರಿಯ ರಾಜಕಾರಣಿ, ಅನುಭವಿ ರಾಜಕಾರಣಿ ಪಾರ್ಟಿನಲ್ಲಿ ಅವರು, ಮತ್ತು ರಾಜಕೀಯ ಹಳೆಯ ಮುತ್ಸದಿ ಅವರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರು ಇನ್ನೇನು ನಾವು ರಿಟೈರ್ಮೆಂಟ್ ತಗೊಳ್ತೀನಿ, ಇದು ಲಾಸ್ಟು ಚುನಾವಣೆ ನನಗೆ. ಆಗಲೂ ಕೂಡ ಕಾಂಗ್ರೆಸ್ನೇ ಭದ್ರಕೋಟೆನೇ ಇದು.
ಓಕೆ
ಆ್ಯಕ್ಚುಲಿ ಅವಾಗಲೇ ಕೂಡ ಶ್ರೀನಿವಾಸ್ ಪ್ರಸಾದ್ ಅವರು ಒಂದು ಲಕ್ಷ ಒಂದೂವರೆ ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ ಅಂತ ಇಡೀ ಕ್ಷೇತ್ರದ ಇದೆ ಅಂತ ಮಾತಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಆಗಲೂ ಕೂಡ ಆ ಒಂದು ಹಂತಕ್ಕೆ ಹೋಗಲೇ ಇಲ್ಲ.
ಹ್ಞೂ ಕೇವಲ ಹಾಂ
ಆವಾಗ ಎಷ್ಟು ಸಾವಿರದ ಕೇವಲ ಸಾವಿರದ ಎಂಟುನೂರು ಮತಗಳಲ್ಲಿ ಪ್ರಸಾದ್ ಅವ್ರು ಗೆದ್ದಿದ್ದು.
ಹ್ಞೂ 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 ಹ್ಞೂ
ಹಾಗಾಗಿ ಅದು ಆ ಗೆಲುವನ್ನೇ ಅಲ್ಲ ಅನ್ಬೋದು, ಬಿ ಜೆ ಪಿ ಗೆಲುವಲ್ಲ.
ಹ್ಞೂ ಹ್ಞೂ
ಆಗಲೂ ಕೂಡ ಇದು ಕಾಂಗ್ರೆಸ್ನ ಭದ್ರಕೋಟೆ ಅನ್ನೋ ಲೆಕ್ಕನೇ ಬರುತ್ತೆ.
ಓಕೆ ಹಾಂ
ಹಾಗಾಗಿ ಈಗ ಪ್ರಸಾದ್ ಅವರು ಇಲ್ಲ, ಹೊಸ ಹೊಸಬ್ರು ಬಂದಿದ್ದಾರೆ.
ಹ್ಞೂ
ಈಗ ಸುನಿಲ್ ಬೋಸ್ ಇರ್ಬೋದು, ಬಾಲರಾಜ್ ಅವರು ಇರ್ಬೋದು.
ಹ್ಞೂ ಹ್ಞೂ
ಅದರಲ್ಲಿ ಎಸ್ ಸಿ ಮಹದೇವಪ್ಪ ಅವರ ಒಂದು ಕೃಪಾ ಕಟಾಕ್ಷ ಮತ್ತು ಅವರ ಮಗ ಅವರು ಪವರ್ ಮಿನಿಸ್ಟ್ರೇ.
ಓಕೆ, ಅವ್ರ ಪವರ್ ಮಿನಿಸ್ಟ್ರೇ ಅವರುವೆ. ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಅವರು ಜಾತ್ಯತೀತವಾಗಿ ಎಲ್ಲರ ಜೊತೆಲೂ ಹೊಂದಾಣಿಕೆ ಇದೆ, ಯಾರ ಜೊತೆನಲ್ಲೂ ಹೊಂದಾಣಿಕೆ ಇಲ್ಲ ಅನ್ನೋಗಿಲ್ಲ.
ಹ್ಞೂ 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 ಹ್ಞೂ
ಪ್ರತಿಯೊಂದು ಸಮುದಾಯದ ಜೊತೆನಲ್ಲೂ ಕೂಡ ಎಸ್ ಸಿ ಮಹದೇವಪ್ಪನವರು ಇದ್ದಾರೆ.
ಓಕೆ
ಆ ಆ ಒಂದು ಅನುಭವ, ಆ ಒಂದು ಬದ್ಧತೆ ಅವರ ಮಗನಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಸತ.
ಹ್ಞೂ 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 ಬಂದ್ಬಿಟ್ಟಿದೆ.
ಇದು
ಇಲ್ಲ ಅಷ್ಟು ಈಸಿನಾ ಗೆಲ್ಲೋದು ಅಂತ ಹೋಗಲಿ.
ಈಸಿ ಅಂತೂ ಇಲ್ಲ, ಈಸಿ ಅಂತ ಹೇಳೋಕ್ಕೂ ಆಗಲ್ಲ.
ಹಾಂ ಹಾಂ ಎಸ್, ಫೈಟ್ ಅಂತೂ ಇದೆ.
ನೆಕ್ ಟು ನೆಕ್ ಫೈಟ್ ಇದೆ ಸರ್, ಫೈಟ್ ಅಂತೂ ಇದೆ. ಅದನ್ನು ಈಸಿ ಅಂತ ತಗೊಬಿಟ್ಟಾಗ ಎಲ್ಲೋ ಎಡವಬೇಕಾಗುತ್ತೆ.
ಓಕೆ ಹ್ಞೂ ಹ್ಞೂ Correct. Over over ಕಾನ್ಫಿಡೆನ್ಸು ಇವೆಲ್ಲ ಇರಬಾರ್ದು ಅಂತ ಹೇಳ್ತೀರಿ.
neck to neck fight ಇದೆ, ಓವರ್ ಕಾನ್ಫಿಡೆನ್ಸ್ ಇಟ್ಕೊಳ್ಳೋಕ್ಕಾಗಲ್ಲ.
ಇದು wrightnews.